ಯಾನ್ ಈಗ ಸದ್ದ ಲೈನ್ ತಗೋರ, ನಾ ಅವ್ನ ಮನಿ
ಹಲೋ.
ದುಂಡಾಪನ
ಎಲ್ಲಿ ಐತಿ ಈಗ ಸದ್ದ ಹೋಗೋಣ, ಈಗ ಸದ್ದ ಬರ್ತಾನ ನಾ, ನೀವ್ ಎಲ್ಲಿದ್ದೀರಿ ಬರ್ರಿ, ನಾ ಸದ್ದ ಬರ್ತಾನ, ಅದಕ್ಕ ನಾ ಕೈತಿದನು.
ಫೋನ್ ಐತಿವಲ್ಲ ಅಡ್ರೆಸ್.
ಏ ಮುದ್ಕಪ್ಪನ.
ಈಗ ನಿಮ್ ಮುಂದೆ ಹೇಳ್ತೀನಿ ನೋಡ.
ಹಲೋ ಸರ್ಕಾರ.
ಮಂಜಾಪ.
ಹಲೋ.
ಮಂಜಾಪ.
ಹಾ ಹಾ ಅಣ್ಣ.
ನೋಡು, ಅವ್ ಏನ್ ವಿಡಿಯೋಗಳು ಓಡಾತಾವಲ್ಲ. ಹಲೋ. ಮಂಜು.
ಹಾ ಹೇಳಣ್ಣ.
ಅವೇನ್ ವಿಡಿಯೋ ಓಡಾತಾವಲ್ಲ,
ಹಾ.
ಯಾರ್ಯಾರ ಹಾಕ್ಯಾರು ನೋಡಿ ಒಟ್ಟು ತೆಗಸ.
ಹ್ಯಾಂಗ ತಗಸ್ಲ? ನಮ್ದು ಏನು ಐಡಿಯಾ ಏನು ಇನ್ಸ್ಟಾಗ್ರಾಮ್ ಐತಿ ಏನೈತಿ, ಹ್ಯಾಂಗ ತಗಸ್ಲ?
ನಾ ಹೇಳೋದ್ ಕೇಳಿಲ್ಲ, ನಿನಗೆ ಯಾರ್ಯಾರು ಕಾಂಟ್ಯಾಕ್ಟ್ ಅದಾರಲ್ಲ ಒಟ್ಟ. ಇಲ್ಲ ಅಂದ್ರೆ ಒಂದ್ ಲೈವ್ ತಗೋ.
ಹ್ಮ್.
ನೋಡಪ್ಪ, ನಾಗನೂರ್ ಗಾಡಿವು ನಾವು ನಾಗನೂರ್ ಗಾಡಿನವ್ರತ್ತು ನಾವತ್ತು ಮನ್ಯಾನವ್ರ ಗತಿ ಅದೀವು. ಏನೋ ಬೈ ಚಾನ್ಸ್ ನಿಮ್ಮ ಹೋದ್ ಸುಳಿ ಮಕ್ಳು ನೀವು ಹೊಲಸು ಹಾಕಿದ್ರ ಸಂಬಂಧ ನೋಡಿ ನಾ ಸಿಟ್ಗೇರೆ ಅವ್ರು ನಾವು ಜಗಳಾಡಿವು.
ಹ್ಮ್.
ಈಗೇನೈತಿ, ನಾವು ಅವ್ರು ಒಂದದೀವು, ಅವ್ರಿಗೆ ನಮ್ಗೆ ಏನೂ ಇಲ್ಲ. ಹೊಲಸು ವಿಡಿಯೋಗಳ ತೆಗೀರಿ.
ಏನ ಇದನ್ನೊಂದು ಹೇಳಣ ನಿನಗ. ಈಗ ಹರಿಯಾವತ್ತ ನನಗ ಇದನ್ನ ಕಳ್ಸಿರ ಗ್ರೂಪಿಗೆ ಫೋಟೋ.
ಕೇಳಿಲ್ಲ. ಏನು?
ಐಡಿ ಐತೆ ಅದು, ಅವಂದ ಐಡಿನ ಐತೆ, ನಾಗನೂರ್ ಗಾಡಿದ ಹೆಸರು ಐಡಿ ಐತದ.
ಅದ ಮುಂಚೆ ಮಾತಾಡಿನ, ಅವ್ನ್ ಹುಚ್ಚ ಮಗನ ಜೊತೆ ಮಾತಾಡಿನ.
ಹಾ, ಕೊಣ್ಣೂರ್ ಸುಳಿ ಕೊಣ್ಣೂರ್ ಗರ್ತಿ ಅಂತ ಏನೋ ವಿಡಿಯೋ ಹಾಕಣ. ಅದನ್ನ ವಿಡಿಯೋ ಹಾಕ್ಬೇಕಾದ್ರ ನೀವು ದುಂಡಪ್ಪನ ಕೇಳಿ ಹಾಕ್ಯಾರತ, ಹಾಕಣ ದುಂಡಪ್ಪನ.
ಏ ಇಲ್ಲ, ಅದನ್ನ ಈಗ ದುಂಡಾಪನ ಏನ?
ಏ ಅಣ್ಣ, ಗಪ್ ಗಪ್ ಅಣ್ಣ, ಒಂದ್ ನಿಮಿಷ ಮಾತಾಡ್ತೀನಿ.
ಏ ದುಂಡಾಪನ ಗಪ್, ನಾ ಹೇಳ್ತ, ನಾ ಮಾತಾಡ್ತೀನಿ ತಡಿ ಅಟ್ಟ. ದುಂಡಾಪನ ನೀ ಕೇಳ್ ಬರೀ, ಅವ್ನ ಜೊತೆ ಮಾತಾಡ್ತಾನ.
ಹ್ಮ್ ಹ್ಮ್
ಮಾತಾಡ.
ಇವತ್ ನೋಡ, ನೀ ನನಗ ನೀನು ಅಟ್ಟ, ಅವನು ಅಟ್ಟ, ಎಲ್ಲಾರು ಅಟ್ಟ ನನಗ.
ಹ್ಮ್ ಹ್ಮ್ ಹ್ಮ್.
ಏನ? ಈಗ ಕೇಳ್ ಮುಂದೆ. ಮುಂಜಾನೆ ಪ್ರಸನ್ನ ಪ್ರಸನ್ನ ಇದೀಗ ಅಂದಾನ ಅವನು. ದುಂಡಪ್ಪನ ಏನಂದ, ಲೈನ್ದಾಗ ತಗೋ ಏನ ಬೋಸಡಿ ಮಗನ, ನಾನು ಚಪ್ಪಲಿ ಬಿಡ್ಕೊಂಡ್ ಅಂದಾನ ಅವನು.
ಈಗ ಅದು ಎಲ್ಲ ಇಡೀ ರೆಕಾರ್ಡಿಂಗ್ ಐತಿ ನನಗೆ. ಹರೇ ಹೊತ್ತು ಮಾತಾಡೋತ್ನ್ಯಾಗ ಐತ್ಲ, ಹಿಂಗ ದುಂಡಪ್ಪನ ಹಾಕಣ ಹಾಕಿನ್ರ ನಾ ಕೇಳಿ ಹಾಕಿನ ಅಂತ ಹೇಳಿದವ್
ಅದ
ಏನ
ಅದ ಹೇಳೋ ಕೇಳಿದೆ, ನಾನು
ಇದ್ರಾಗ.
ಏ ಸೌಕಾರ, ಈಗ ಸದ್ದ ಅವ್ನ್
ಮಾತಾಡ್ತೀನಿ.
ಹ್ಮ್.
ನಂಬರ್ ಇದ್ರ ಲೈನ್ ತಗೊಂಡ ಬಿಡ. ಅವನ ಈಗ ಮನಿಗ್ ಹೊಕ್ಕ ನಾ ಬಡಿತಾನ, ಏನಾರ ತಪ್ಪ ಅವ ಅಂದಿರ್ಕಿಲ್ಲ ಅಂದ್ರ ನಾ ಆಮೇಲೆ ನಿನ್ನ ಬೇಕಾರ ಮನಿ ಹೊಕ್ಕ ಬಡಿತೀನಿ. ಮತ್ತ ಒಂದ ಮಾತ್ ಹೇಳ್ತನು ನಾ,
ಏ ದುಂಡಪ್ಪನ.
ಯಾರಣ್ಣ?
ನಿನ್ನ ಕೈಲೆ ಮಾತಾಡ್ಸೋ, ನಿನ್ನ
ಯಾರಣ್ಣ?
ಏ ದುಂಡಪ್ಪನ.
ಕೈಲೆ ನಾ ಅಂದಿಲ್ಲ ಏನ. ನಾ ಒಂದ ಮಾತ್ ಹೇಳಿ ಏನ ದೊಡ್ಡವನ, ನೀ ಮಾತಾಡತಿಲ್ಲ ದೊಡ್ಡಣ ಏನ, ನಾ
ಏ ದುಂಡಪ್ಪನ. ಏ ದುಂಡಪ್ಪನ,
ಹಲೋ.
ಯಾವಂಗೂ ಇಲ್ಲಿವರೆಗೆ ಯಾವಂಗೂ ಹೇಳುದಿಲ್ಲ ನಾ.
ನಾನೇ ಕೇಳಿನಿ.
ಏನ ಇನ್ನೊಬ್ರ ಕೈಯ
ದುಂಡಪ್ಪನ, ನಾನ ದುಂಡಪ್ಪನ ನಾನೇ ಮಾತಾಡಿನ ಅವ್ನ ಜೋಡಿ, ನಾನೇ ಕೇಳಿನ ಅವನ.
ಏನ್ ಈಗ ಸದ್ದ ಲೈನ್ ತಗೋರ, ನಾ ಅವ್ನ ಮನಿ
ಹಲೋ.
ದುಂಡಪ್ಪನ,
ಎಲ್ಲಿ ಐತಿ ಈಗ ಸದ್ದ ಹೋಗೋಣ, ಈಗ ಸದ್ದ ಬರ್ತಾನ ನಾ, ನೀವ್ ಎಲ್ಲಿದ್ದೀರಿ ಬರ್ರಿ, ನಾ ಸದ್ದ ಬರ್ತಾನ, ಅದಕ್ಕ ನಾ ಕೈತಿದನು.
ಫೋನ್ ಫೋನ್ ಐತಿವಲ್ಲ, ಅಡ್ರೆಸ್ ಹೇಳಿ ನಾವು.
ಏ ಮುದ್ಕಪ್ಪನ. ಏ ಮುದ್ಕಪ್ಪನ.
ಈ ಕೇಳಿ, ಮೂರ್ ಊರ್ ಹೇಳ್ತಾನ, ಮೂರ್ ಊರ್ ಅಡ್ರೆಸ್ ಹೇಳ್ತಾನ, ಎಲ್ಲಿ ಹುಡುಕ್ತಿ ಅವನ ಹೇಳು.
ಏ ಮುದ್ಕಪ್ಪನ.
ಏನ್ ನಾವ ಮೂರು ಅಡ್ರೆಸ್ ಬೇಡ,
ಏ ಗಪ್
ಮುದ್ಕಪ್ಪನ.
ಅವ ಒಂದ್ ನಾವ ಒಂದ್ ಪಾಯಿಂಟ್ ಹೇಳೋಣ,
ಏ ಮಂಜು, ಗಪ್ಪಟ್ಟ ನಾ ಹೇಳು.
ಮುದ್ಕಪ್ಪನ.
ಹಾ.
ನಾವ ಒಂದ್ ಏರಿಯಾ ಹೇಳ್ಯಾನು, ಅಲ್ಲಿ ಬರ್ಲಿ ಅವ, ಅಲ್ಲಿ
ಮುದ್ಕಪ್ಪನ.
ಹಾ, ಹೇಳ.
ಬರ್ಲಿ, ಅಲ್ಲಿ ನೋಡೋಣ.
ಮುದ್ಕಪ್ಪನ ಆಟ ಸೋಮಿರ್ತೇನ.
ಏ ಗಪ್ ಮಂಜು, ನೀ ಅಟ ಗಪ್ಪಟ್ಟ.
ಇಲ್ಲ ಇಲ್ಲ, ನಾ ಒಂದ್ ಮಾತು ಮಾತಾಡೇನ ಗಪ್ಪಟ. ದುಂಡಪ್ಪನ ಒಂದ್ ಮಾತು ಮಾತಾಡೇನ ಸುಮ್ಮನೆ.
ಹಾ.
ಏನನ ಮನಿ ಹೋಗಿ ಯಾರನ್ನ ಬಿಡ್ತೇನೆ?
ಏನ ಮನಿ ಹೊಕ್ಕ ಬಿಡ್ತೇನೆ ನನ್ ಮಾತ್ರ, ಅದ್ ಮಾತ್ರ ಫಿಕ್ಸ್, ಅದ್ರೊಳಗೇನಿಲ್ಲ.
ಏ ದುಂಡಪ್ಪನ.
ನಂದು ತಪ್ಪ ಇರ್ಲಿಕ್ಕಂದ್ರ
ಏನ
ಏ ಮಂಜ.
ಬರ್ತೀನಿ ಏನು ಕೊಣ್ಣೂರ್ಗೆ?
ಕೊಣ್ಣೂರ್ ಬರ್ತಾನ, ಬರುದಾಗ ಹೇಳಿ ಕೇಳಿ
ಏ ಮಂಜ. ಏ
ಬರ್ತೀನಿ,
ಬರ್ತಾನ,
ಮಂಜ.
ಯಾವಾಗ ಬರ್ತೇನೆ? ನಾಳೆ ಬರ್ತೇನೆ.
ಹೇಳಿ ಕೇಳಿ ಬರ್ತಾನ,
ಏ ಮಂಜ.
ಏನ ಬರ್ತೀನಿ, ಬಂದ್ ಬಿಡ, ನಾಳೆಗೆ ನೋಡ್ತಾನ.
ಹೇಳಿ ಕೇಳಿ ಬರ್ತಾನ.
ಏ ಮಂಜ.
ಕೊಣ್ಣೂರ್ಗೆ ಯಾರು ಬರತನ ಸೌಕಾರ, ನೀ ತಲಿ ಕೆಡ್ಸ್ಕೋಬೇಡ, ಇದಕ್ಕೇನ ಮಿಕ್ಕಿದ ಮಗ ಅದನ್ನ.